ರಾಮ್ ಅವರೇ, ನೋಡಿ ಇಲ್ಲಿ ನನ್ನ ಡ್ರೆಸ್ ಎಲ್ಲ ವೈಟ್ ಕಲರ್ ಡ್ರೆಸ್ ಹೋಗಿ ಬಣ್ಣನೇ ಆಗೋಯ್ತು. ಏನು ನೀವು ನನ್ನ ಡ್ರೆಸ್ಸಿಗೆ ಬಣ್ಣ ಹೋಗಿದ್ರಿ, ಹೋಗಿ ಮುಖಕ್ಕೆ ಹೋಗ್ದಿಲ್ಲ.
ಈಗ ನೋಡು ನಂದಿನಿ, ಹೇಗೆ ಮುಖಕ್ಕೆ ಉಗಿತೀನಿ ಅಂತ.
ಅತ್ತೆ, ಮಾವ ಎಲ್ಲಿ? ಮಾವ ಮತ್ತೆ ಅಪ್ಪ ಎಲ್ಲಿ ಅಮ್ಮ? ಅಯ್ಯೋ ಮಗಳ, ನಿಮ್ಮಪ್ಪ ಎಲ್ಲಿ ಮನೆಯಾಗಿರ್ತಾರೆ? ಹ್ಞೂ, ಹೊರಗೆ ಹೋಗಿದಾರೆ ನೋಡು. ಹೋಗ್ಬೇಡ ಅಂತಂದಿದ್ದೀನಿ. ಚಲೋ ಅರ್ಬಿ ಹಾಕೊಂಡು ಹೋಗ್ಯಾರ ಬಿಳಿದು. ಹ್ಞೂ, ಏನು ಬನಗಿನ ಮಾಡ್ಕೊಂಬರ್ತಾರೋ ಏನೋ. ಹ್ಞೂ, ಅಯ್ಯೋ ಅಮ್ಮ, ಹೋಳಿ ಹುಣ್ಣಿಮೆ ದಿನ ಎಲ್ಲರೂ ಬಿಳಿದು ಹಾಕೋಬೇಕು, ಬಣ್ಣ ಆಡಕ್ಕೆ ಚೆನ್ನಾಗಿರುತ್ತೆ. ಹೊಸ ತಂದು ಹಾಕೋತಾರ, ನೀನೇನು ಅಪ್ಪ ಹಾಕೊಂಡು ಹೋಗ್ಲಿ ಬಿಡು, ಒಂದು ಡ್ರೆಸ್ ಅಲ್ಲ ಹಾಕೊಂಡು ಹೋಗ್ಲಿ. ಅಯ್ಯೋ, ಓಡೋಗ್ತೀರಾ ಓಡೋಗ್ತೀರಾ, ಇರಿ ಬಂದೆ.
ನಂದಿನಿ, ನನ್ನ ಮುಖಕ್ಕೆ ಹಚ್ತೀಯಾ? ಇರು, ನೀನು ಮಾಡ್ತೀನಿ. ಅಮ್ಮ, ಬನ್ನದೆಲ್ಲ ಎಲ್ಲಿಟ್ಟಿದ್ದೀರಾ?
ಅಯ್ಯೋ, ನೀವು ಹಿಂಗೆ ಬಣ್ಣ ಗೊಜಾಡೋದು ನೋಡಿ ಬಾಗ್ಲೆಲ್ಲ ಗಲೀಜು ಮಾಡ್ತಾರಂತೇಳಿ ನಾನು ಕೆಂಪಮ್ಮನ ಕಡೆಯಿಂದ ಒಳಗಿಳಿಸಿನಿ.
ಅಯ್ಯೋ ಅಮ್ಮ, ಮೊದಲು ಬಣ್ಣ ತರ್ಸಮ್ಮ. ನೋಡಿಲ್ಲಿ ನನ್ನ ಮುಖಕ್ಕೆ ಹೋಗದ್ಬಿಟ್ಲು ಬಣ್ಣನ.
ಅಲ್ಲ ಆಡಿಪ ಬಣ್ಣನ, ಬಣ್ಣ ಆಡೋದು ಮತ್ತೆ ನಂದಿನಿ ಹಚ್ಬೇಕಲ್ಲ. ಹೋದ ವರ್ಷ ನಿಮ್ಮಕ್ಕ.
ಚಿಗವ್ವ, ಯಾಕ ಹೋಳಿ ಹಬ್ಬದ ದಿನ ಮಗಳನ್ನ ನೆನ್ಪು ಮಾಡ್ಕೊಂಡು ಕಣ್ಣೀರು ಹಾಕ್ತೀರಾ? ಸಮಾಧಾನ ಮಾಡ್ಕೊರಿ, ಆಕಿನೂ ಅಲ್ಲಿ ಆರಾಮ ಅದಾಳ. ನಾನು ಫೋನ್ ಹಚ್ಚಿದ್ನಿ ಅಲ್ಲಿ ನಮ್ಮ ಮನೆ ಬಾಜುಕ್ನವ್ರಿಗೆ ಫೋನ್ ಹಚ್ಚಿ ಕೇಳೀನಿ. ಕೇಳೋಣಂದ್ರ ಈಗ ಅತ್ತಿನ ಅಂಜಿಸ್ಕೊಂಡು ಆರಾಮ ಅದಾಳಂತ. ನೀವೇನು ಚಿಂತೆ ಮಾಡಬೇಡ್ರಿ ಚಿಗವ್ವ.
ಆದ್ರೂ ನನ್ನ ಮಗಳು ಹೋದ ವರ್ಷ ತಮ್ಮನ ಜೋಡಿ ನಮ್ಮ ಜೋಡಿ ಎಷ್ಟು ಚಂದ ಹೋಳಿ ಹಬ್ಬ ಆಡ್ಯಾವ ಗೊತ್ತೈತನ. ಈ ವರ್ಷ ನನ್ನ ಮಗಳು ನನ್ನ ಮನೆಯಾಗಿಲ್ಲ.
ಅತ್ತಿ, ಬೇಜಾರು ಮಾಡ್ಕೋಬೇಡ್ರಿ. ಬೇಜಾರು ಮಾಡ್ಕೊಂಡ್ರೆ ಪೂಜೆ ಕನ್ಯೆ ಅಂತ ಬಂದು ಎಲ್ಲರೂ ಅಳ್ತಾರೆ. ಹೋಳಿ ಹಬ್ಬನ ಗ್ರ್ಯಾಂಡಾಗಿ ಆಚರಿಸೋಣ ಅತ್ತಿ. ಮುಂದಿನ ವರ್ಷ ಅಂದ್ರೆ ಹೋಳಿ ಹಬ್ಬಕ್ಕೆ ಪೂಜೆಕ್ಕ ಒಂದು ಮಗು ಜೊತೆ ಇಲ್ಲಿರ್ತಾಳೆ ನೋಡುವಂತೆ.
ನಿನ್ನ ಬಾಯಿ ಹರಕಿಂದ ಅಷ್ಟಾದ್ರೂ ಸಾಕವ.
ಅಮ್ಮ, ಯಾಕಮ್ಮ ಅಳ್ತೀಯ?
ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಈ ನೀಲಾನ್ ಕಡೆಯಿಂದ. ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯ್ತು ರೀ. ಇವತ್ತು ಶನಿವಾರ ಇರೋದ್ರಿಂದ ವಿಡಿಯೋನ ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ದೀವಿ. ಇದು ಹೋಳಿ ಹಬ್ಬದ್ದು ಅಷ್ಟೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ನಾಳೆ ಇದರದ್ದು ಲಾಂಗ್ ವಿಡಿಯೋ ಬರುತ್ತೆ ರೀ. ಯಾರಿಗೆಲ್ಲ ಇಷ್ಟ ಆಗಿದೆಯಲ್ಲ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಹ್ಯಾಪಿ ಹೋಳಿ.
ಏ, ಏನು ಮಾಡ್ಕೊಂಬಿಟ್ಟಿದ್ರ ಮನೆಯೆಲ್ಲರು ನಂಗೂ ರಂಗಾಗಿ. ಕೆಂಪಮ್ಮ, ಬೇಗ ಬೇಗ ಬಣ್ಣ ತಗೊಂಬ.
ಅಪ್ಪರಿ, ಬಣ್ಣ ತಗೊಳ್ಳಿ. ಅಪ್ಪರಿ, ಬಣ್ಣನ ನನಗದು ಹಾಕ್ಬೇಡಿ.
ಕೆಂಪಮ್ಮ, ನೀನು ನನ್ನ ತಾಯಿ ಇದ್ದಂಗೆ, ಬಣ್ಣ ಆಡೋದಿಲ್ವಾ? ಬಣ್ಣ ಆಡಲೇಬೇಕು, ಎಲ್ಲರೂ ಬಣ್ಣ ಆಡೋಣ. ನೀನು ನಮ್ಮ ಮನೇಲಿ ಇವತ್ತು ಇದೆಯಾ ಅಂದಮೇಲೆ ನೀನು ನನ್ನ ಎರಡನೇ ತಾಯಿ ಇದ್ದಂಗೆ, ಬಣ್ಣ ಆಡೋಣ.
ಬೇಡಪ್ಪ ರಾಮ್, ಬಣ್ಣ ಹಾಕ್ಬಾರ್ದು ಅವರಿಗೆ. ಬಣ್ಣ ಅದು ಹಾಕ್ಬಾರ್ದಪ್ಪ.
ಅತ್ತೆ, ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಅವ್ರಿಗೆ ಬಣ್ಣ ಹಾಕಬಾರ್ದು ಅಂತ ಏನಿಲ್ಲ. ಎಲ್ಲ ಈಗೆಲ್ಲ ನಡೀತಿದೆ. ಬಣ್ಣನೂ ಹಚ್ಕೋಬೋದು, ಹಣೆಗೆ ಕುಂಕುಮನ ಇಟ್ಕೋಬೋದು. ಇದೆಲ್ಲ ಹೆಣ್ಣಿಗೆ ಮೊದಲೇ ಬಂದಂಥ ವರ ಇದು. ದೇವರು ಅವಳು ಹುಟ್ಟಿದಾಗಲೇ ಕೊಟ್ಟಂಥ ವರ. ಹೆಣ್ಣಿಗೆ ಬಳೆ, ಹೂವು, ಕುಂಕುಮ ಎಲ್ಲನೂ ಮೊದಲೇ ಕೊಟ್ಟಿರ್ತಾನೆ. ಮದುವೆ ಆದಮೇಲೆ ಬಂದದ್ದು ಕತ್ತಿಗೆ ತಾಳಿ, ಕಾಲಿಗೆ ಕಾಲುಂಗುರ, ಅದು ಬಿಟ್ಟರೆ ಹಣೆಗೆ ಸಿಂಧೂರ. ಇಷ್ಟು ಬಿಟ್ಟರೆ ಅತ್ತೆ, ಎಲ್ಲ ಹೆಣ್ಣಿಗೆ ಮೊದಲು ದೇವ್ರು ಕೊಟ್ಟದ್ದನ್ನು ಅದನ್ನು ನಾವು ಈಗ ಬೇಡ ಅನ್ನೋದು ಸರಿಯಲ್ಲ. ಈಗೆಲ್ಲ ನಡೀತಾ ಇದೆ, ಹಚ್ಕೊಳ್ಳಿ ಆಂಟಿ.
ಹೌದವ್ವ ನಂದಿನಿ, ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ. ಆಯ್ತಾಯ್ತು, ಹಚ್ಚು.
ಅಮ್ಮ ಹಚ್ಕೊಳ್ಳಿ.
ಹ್ಞೂ.
ಓ ವೆರಿ ಗುಡ್ ಅಮ್ಮ, ತುಂಬ ಸುಂದರವಾಗಿ ಕಾಣ್ತಾ ಇದ್ದೀರಾ.
ನಿಮ್ಮ ಮನೆಗೆ ಬಂದು ನಾನು ಬಣ್ಣ ಆಡೋಂಗಾಯ್ತು. ನನಗೂ ಬಹಳ ಖುಷಿ ಆಯಿತು. ನನಗೂ ಬಣ್ಣ ಆಡಬೇಕು, ಖುಷಿ ಖುಷಿಯಾಗಿರಬೇಕು, ಎಲ್ಲರ ಜೊತೆ ನಕ್ಕು ನಲಿಬೇಕು, ತುಂಬಿ ಸಂಸಾರದೊಳಗಿರ್ಬೇಕು ಅನ್ನೋ ಆಸೆ ಇತ್ತು. ಆಸೆ ಈಗ ಈಡೇರ್ತು, ಈಗ ಈಡೇರ್ತು.
ಅಮ್ಮ ಆ ಬಣ್ಣ ಕುಡೀಲಿ, ನಂದಿನಿಗೆ ಹಾಕಿ ಬರ್ತೀನಿ. ಅವಳು ನನ್ನ ಮಖಕ್ಕೆ ಹೆಂಗೆ ಎರ್ಚಿದಾಳೆ ಅವಳ ಮಖಕ್ಕೂ ಹಂಗೆ ಎರ್ಚ್ತೀನಿ, ಕುಡೀಲಿಮ್ಮ.
ಬಾಗೆ ಹಾಕ್ಬಿಟ್ರಿ.
ನನಗೆ ಒಗಿತೇನೆ, ನನಗೆ ಒಗಿತೀಯ?
ನಿಮ್ಮನ್ನ ಅಪ್ಪನಿಗೆ ಹಚ್ಚಕೊಂಡಿದ್ದೆ ಅಂತ ನೋಡಿಲ್ಲ ನಾನು, ಮಾಡ್ತೀನಿ ರೀ. ಅಪ್ಪ ನಿನ್ನ ತಲೆ ಬಿತ್ತು.
ಏನು ಮಗಳೇ ಇದು, ನನ್ನ ಬಿಳಿ ತಲೆಗೆ ಕೆಂಪು ಬಣ್ಣ, ಕಲರ್ ಕಲರ್ ಬಣ್ಣ ಹಾಕ್ಬಿಟ್ಟಿಲ್ಲ. ಅಪ್ಪನೂ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಬಣ್ಣ ಆಡೋದು ಮಸ್ತ್ ಅನಿಸ್ತಾ ಇದೆ. ಬನ್ನಿ ಬನ್ನಿ ಎಲ್ಲರೂ ಡ್ಯಾನ್ಸ್ ಮಾಡೋಣ.
ಎಲ್ಲರ ಕಡೆಯಿಂದನೂ ಹ್ಯಾಪಿ ಹೋಳಿ ಅಂತ ಹೇಳ್ತಾ ನಿಮಗೆ ಈ ವಿಡಿಯೋ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಎಲ್ಲರಿಗೂ ಒನ್ ಸೆಕೆಂಡ್ ಹ್ಯಾಪಿ ಹೋಳಿ. ಅಜ್ಜಿ ಎಲ್ಲರನ್ನೂ ಮಿಸ್ ಮಾಡ್ಕೋತಾ ಇದ್ದೀನಿ. ಅಪ್ಪ, ಅಮ್ಮ, ಅತ್ತೆ, ಮಾವ, ನಂದಿನಿ, ರಾಮ್ ತಮ್ಮ ಎಲ್ಲರನ್ನೂ ಮಿಸ್ ಮಾಡ್ಕೋತಾ ಇದ್ದೀನಿ ಅಜ್ಜಿ. ಹೋದ ವರ್ಷ ಇದೇ ಹೋಳಿ ಹಬ್ಬನ ನಾನು ರಾಮ್ ಜೊತೆ ಎಷ್ಟು ಚೆನ್ನಾಗಿ ಆಡಿದ್ದೆ ಗೊತ್ತಾ? ಅಮ್ಮ, ಅಪ್ಪ ಎಲ್ಲರೂ ಓಡಾಡಿದ್ವಿ. ಆದರೆ ಈಗ ನಾನು ಒಂಟಿ ಆಗ್ಬಿಟ್ಟೆ, ನನ್ನೆಲ್ಲರೂ ಮರ್ತು ಬಿಟ್ರು. ಏನು ಮಾಡಲಿ ನಾನು? ಎಲ್ಲರನ್ನೂ ಮಿಸ್ ಮಾಡ್ಕೋತಾ ಇದ್ದೀನಿ. ನಾನು ಮಾಡಿರೋ ಒಂದು ಕೆಟ್ಟ ಕೆಲಸಕ್ಕೆ ನನಗಾಗಬೇಕಾಗಿದೆ, ನನಗಾಗಬೇಕಾಗಿದೆ ಇದು.
ಪೂಜಾ.
ಏನು?
ಯಾಕೆ ಪೂಜಾ ಸಿಟ್ಟಲ್ಲಿದೆಯಾ? ಬಾ ಹೋಳಿ ಆಡೋಣ, ಇವತ್ತು ಹೋಳಿ ಹಬ್ಬ, ಹೋಳಿ ಆಡೋಣ ಬಾ ಪೂಜಾ.
ನನಗೇನು ಹೋಳಿಗೆ ಏನೂ ಬೇಕಾಗಿಲ್ಲ. ನನಗೆ ನಿನ್ನ ನೋಡೋಕ್ಕೂ ಇಷ್ಟ ಇಲ್ಲ. ನಿನ್ನ ಮದುವೆ ಮಾಡ್ಕೊಂಡು ತಪ್ಪು ಮಾಡಿಬಿಟ್ಟೆ ಅಂತ ಅನಿಸ್ತಾ ಇದೆ. ನಿನ್ನನ್ನು ಲವ್ ಮಾಡಿದ್ನಲ್ಲ, ನನ್ನ ತಪ್ಪದು. ಛೀ.
ಪೂಜಾ, ನಾನು ಎಲ್ಲ ತಪ್ಪನ್ನು ಮರಿತೀನಿ. ನನಗೂ ನಿನ್ನ ದುಡ್ಡಿನ ಮೇಲೆ ಅಹಮಿತ್ತು, ಅದಕ್ಕೆ ಅಮ್ಮನ ಮಾತು ಕೇಳಿ ಹಂಗೆ ಮಾಡಿದ್ನಿ. ನನಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟಿದೆ ಪೂಜಾ. ಇಲ್ಲಿರೋ ನೀನು ನಿನ್ನನ್ನು ಅರ್ಥ ಮಾಡಿಕೊಂಡು ನಾನು ಪ್ರೀತಿ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಈ ಬಣ್ಣನ ಹಚ್ಕೊಂಡು ನಾವಿಬ್ಬರು ಜೀವನನೂ ಶುರು ಮಾಡೋಣ. ಹೋಳಿ ಹಬ್ಬದ ದಿನನೇ ನಮ್ಮ ಪ್ರೀತಿಯ ಸಂಕೇತವಾಗಿ ನನಗೆ ಬಣ್ಣ ಹಚ್ಚಲ?
ಅದೆಲ್ಲ ಈ ಕನಸಲ್ಲೂ ಅಲ್ಲ, ಈ ಜನ್ಮದಲ್ಲೂ ಸಾಧ್ಯವಿಲ್ಲ.
ಯಾಕೆ ಹಂಗಂತೀಯ? ಹ್ಞೂ ಇರು, ಬಣ್ಣ ಇಡ್ತೀನಿ.